ನಿಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಇಂದು 1ನೇ ವರ್ಷದ ಸಂಭ್ರಮ. ಇದು ಯಾರ ಆಸ್ತಿಯೂ ಅಲ್ಲ, ಇದು ನಿಮ್ಮ ಚಾನಲ್ ರಾಷ್ಟ್ರ ಕ್ರಾಂತಿ ನ್ಯೂಸ್ ನಾವು ನಿಮ್ಮೊಂದಿಗೆ ಎಂಬ ಘೋಷ ವಾಕ್ಯದೊಂದಿಗೆ ಜೂನ್ 1, 2024ರಂದು ಪ್ರಾರಂಭಗೊಂಡ ಕನ್ನಡಿಗರ ಹೆಮ್ಮೆಯ ನ್ಯೂಸ್ ಚಾನಲ್ ರಾಷ್ಟ್ರ ಕ್ರಾಂತಿ ನ್ಯೂಸ್ ಇಂದು 1ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇದೆ. ರಾಷ್ಟ್ರ ಕ್ರಾಂತಿ ನ್ಯೂಸ್ ನಾವು ನಿಮ್ಮೊಂದಿಗೆ ಎಂಬ ನ್ಯೂಸ್ ಚಾನಲ್ ಈ ಒಂದು ವರ್ಷ ಸಾಧನೆಯ ಹಿಂದೆ ಸ್ಫೂರ್ತಿದಾಯಕ ಕಥೆ ಇದೆ. ಅಲ್ಪ ಸ್ವಲ್ಪ ಅನುಭವ ಇರುವ ಸಣ್ಣ ತಂಡದಿಂದ ಶುರುವಾದ ನಿಮ್ಮ ಚಾನಲ್ ಇಂದು ಸುಮಾರು 5 ರಿಂದ 6 ಸಾವಿರ ಸಬ್ಸ್ಕ್ರೈಬರ್ ಹೊಂದಲು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಪ್ರೋತ್ಸಾಹಿಸಿದ್ದೀರಿ. ಇನ್ನು ಮುಂದೆಯೂ ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಹೀಗೆ ಇರಲಿ. ಈ ಒಂದು ವರ್ಷದ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ಪ್ರಯಾಣ ಸುಲಭವಾಗಿರಲಿಲ್ಲ. ಕೆಲವೊಂದಿಷ್ಟು ಭ್ರಷ್ಟರನ್ನ ಮತ್ತು ಭ್ರಷ್ಟಾಚಾರವನ್ನ ತಡೆಗಟ್ಟುವ ಸುದ್ದಿ ಪ್ರಸಾರ ಮಾಡಿದ ಸಂದರ್ಭದಲ್ಲಿ ಹಲವು ಸಂಕಷ್ಟಗಳು ಬಂದರೂ ಕೂಡ ನಮ್ಮ ಕೈ ಹಿಡಿದು ಮುನ್ನಡೆಸಿದ್ದು ವೀಕ್ಷಕರಾದ ನೀವು. ಹಾಗೆ ಕೆಲ ಸಂದರ್ಭದಲ್ಲಿ ನನಗೆ ದೂರವಾಹಿನಿ ಮೂಲಕ ಸಲಹೆ ಸೂಚನೆಗಳನ್ನು ತಿಳಿಸಿದ ಆತ್ಮೀಯರಿಗೆ ಕೋಟಿ ಕೋಟಿ ನಮನಗಳು. ನಿಮ್ಮ ಚಾನಲ್ ಅನ್ನ ಇಲ್ಲಿಯವರೆಗೆ ತಂದಿದ್ದೀರಿ. ನಿಮ್ಮ ಬೆಂಬಲವಿಲ್ಲದೆ ನಾವಿಲ್ಲ. ನಿಮ್ಮೆಲ್ಲರ ಸಹಕಾರಕ್ಕೆ ಎಂದೆಂದಿಗೂ ಚಿರಋಣಿ. ಇನ್ನು ಮುಂದೆಯೂ ಕೂಡ ನಮ್ಮ ನಿಮ್ಮ ಅನುಬಂಧ ಹೀಗೆ ಇರಲೆಂದು ನಮ್ಮ ಆಶಯ. ರಾಷ್ಟ್ರ ಕ್ರಾಂತಿ ನ್ಯೂಸ್ ನಾವು ನಿಮ್ಮೊಂದಿಗೆ.